ಸುರತ್ಕಲ್ ನಗರದಲ್ಲಿ ಬಹುಕೋಟಿ ವೆಚ್ಚದ ಮಾರುಕಟ್ಟೆ ನಿರ್ಮಾಣ ಕಾಮಗಾರಿಯು ಕೊರೋನಾ ಬಳಿಕ ಮಾರುಕಟ್ಟೆಯಲ್ಲಿ ಸರಕು ದರ ಏರಿಕೆ ಹಾಗೂ ಜಿಎಸ್ಟಿಯನ್ನು ಟೆಂಡರ್ನಲ್ಲಿ ತೋರಿಸದ ಹಿನ್ನೆಲೆಯಲ್ಲಿ ಕಾಮಗಾರಿ ಹಿನ್ನಡೆ ಕಂಡಿದ್ದು, ಸತತ ಪ್ರಯತ್ನದ ಬಳಿಕ ಇದೀಗ 64 ಕೋಟಿ ವೆಚ್ಚದಲ್ಲಿ ಕಾಮಗಾರಿ ಆರಂಭವಾಗಲಿದೆ ಎಂದು ಶಾಸಕ ಡಾಕ್ಟರ್ ಭರತ್ ಶೆಟ್ಟಿ ಅವರು ತಿಳಿಸಿದ್ದಾರೆ. ಕಳೆದ ಬಾರಿ ಅಂದಾಜು 16 ಕೋಟಿಯ ಕಾಮಗಾರಿ ನಡೆದಿತ್ತು. ಬಳಿಕ ಗುತ್ತಿಗೆದಾರರು ಎಸ್ಆರ್ ದರ ಹಾಗೂ ಜಿಎಸ್ಟಿಯನ್ನು ಟೆಂಡರ್ನಲ್ಲಿ ತೋರಿಸದ ಕಾರಣ ಭಾರಿ ನಷ್ಟವಾಗುತ್ತದೆ ಎಂದು ಕಾಮಗಾರಿ ನಡೆಸಲು ಹಿಂದೆ ಸರಿದಿದ್ರು. ಇದೀಗ ತಾನು ಸತತವಾಗಿ ಈ ಹಿಂದಿನ ಬಿಜೆಪಿ ಸರ್ಕಾರವಿದ್ದಾಗ ಹಣಕಾಸು ಇಲಾಖೆ ನಗರಾಭಿವೃದ್ಧಿ ಸಚಿವರಲ್ಲಿ ಮನವಿ ಮಾಡಿಕೊಂಡಿದ್ದ ಮೇರೆಗೆ ಟೆಂಡರ್ ನಡೆಸುವ ಪ್ರಾಥಮಿಕ ಹೆಜ್ಜೆ ಇರಿಸಲಾಗಿತ್ತು. ಬದಲಾದ ಸರ್ಕಾರದಲ್ಲಿ ಈಗಿನ ನಗರಾಭಿವೃದ್ಧಿ ಸಚಿವ ಬೈರತಿ ಸುರೇಶ್ ಅವರಲ್ಲಿ ಖುದ್ದಾಗಿ ಭೇಟಿ ನೀಡಿ ಮಾಡಿರುವಂತಹ ಮನವಿಗೆ ಸ್ಪಂದಿಸಿದ್ದು, ಆರ್ಥಿಕ ಇಲಾಖೆಯು ಕೂಡ ಅನುಮೋದನೆ ನೀಡಿದ್ದು ಟೆಂಡರ್ ನೀಡಲಾಗಿದೆ. ಸರ್ಕಾರವು ವಿಳಂಬ ಮಾಡದೆ ಗುತ್ತಿಗೆದಾರರಿಗೆ ಅನುಮತಿ ಪತ್ರ ನೀಡಿದ ತಕ್ಷಣ ಕಾಮಗಾರಿ ಆರಂಭವಾಗಲಿದೆ ಎಂದು ಭರತ್ ಶೆಟ್ಟಿ ಅವರು ತಿಳಿಸಿದ್ದಾರೆ. ಜರ್ಮನಿಯ ಬರ್ಲಿನ್ನಲ್ಲಿ ನಡೆದ ಯೂರೋ ಕಪ್ ಕಾಲ್ಚೆಂಡಾಟ ಫೈನಲ್ನಲ್ಲಿ ಸ್ಪೇನ್ ದೇಶವು ಇಂಗ್ಲೆಂಡ್ ಅನ್ನು 2-1 ಗೋಲುಗಳಿಂದ ಸೋಲಿಸಿ ದಾಖಲೆಯ ನಾಲ್ಕನೆಯ ಬಾರಿ ಯೂರೋ ಕಪ್ ಚಾಂಪಿಯನ್ ಆಯಿತು. ನಿಕೋ ವಿಲಿಯಮ್ಸ್ 47ನೇ ನಿಮಿಷ ಮತ್ತು ಮೈಕಲ್ ವಯರ್ಚುಬಲ್ ಅವರು 86ನೇ ನಿಮಿಷಗಳಲ್ಲಿ ಸ್ಪೇನ್ ಪರ ಗೋಲು ಹೊಡೆದರು. ಇಂಗ್ಲೆಂಡ್ ಪರ 73ನೇ ನಿಮಿಷದಲ್ಲಿ ಕೋಲ್ ಪಾಮರ್ ಗೋಲು ಹೊಡೆದುವುದು ಬಿಟ್ಟರೆ ಇನ್ನೊಂದು ಗೋಲು ಹೊಡೆಯಲು ಬ್ರಿಟನ್ ತಂಡಕ್ಕೆ ಸಾಧ್ಯವಾಗಲಿಲ್ಲ. ಸ್ಪೇನ್ ಈ ಬಾರಿಯ ಪಂದ್ಯಾವಳಿಯಲ್ಲಿ ಸೋಲೆ ಕಾಣಲಿಲ್ಲ ಮತ್ತು ಅತಿ ಹೆಚ್ಚು ಒಟ್ಟು 15 ಗೋಲುಗಳನ್ನು ಗಳಿಸಿತು. 1964, 2008, 2012ನೇ ಇಸವಿಗಳಲ್ಲಿ ಸಹ ಎಲ್ಲ 7 ಪಂದ್ಯಗಳನ್ನು ಗೆದ್ದು ಅಜೇಯವಾಗಿತ್ತು. ಕಿಂಗ್ಸ್ ಯುರೋಪ್ ಜೆರ್ಸಿ ಧರಿಸಿ ವಿಜಯೋತ್ಸವ ಆಚರಿಸಲಾಯಿತು. ತಲಾ 3 ಗೋಲು ಬಾರಿಸಿದ್ದ ಬೇರೆ ಬೇರೆ ತಂಡಗಳ 6 ಮಂದಿ ಆಟಗಾರರು ಗೋಲ್ಡನ್ ಬೂಟ್ ಹಂಚಿಕೊಂಡ್ರು. ಬ್ರಿಟನ್ನಿನ ಹ್ಯಾರಿ ಕೇನ್, ಜರ್ಮನಿಯ ಜಮಾಲ್ ಮುಸಿಯಾಲಾ, ಸ್ಲೋವಾಕಿಯಾದ ಇವಾನ್ ಸ್ಟ್ರಾಂಚ್, ನೆದರ್ಲ್ಯಾಂಡಿನ ಗೋಡಿ ಕಪ್ಕೋ, ಜಾರ್ಜಿಯಾದ ಜಾಸ್ ಮಿಕೌಂಟೇಜ್ ಮತ್ತು ಸ್ಪೇನ್ನ ಡ್ಯಾನಿ ಒಮ್ಲೋ 6 ಆಟಗಾರರಾಗಿದ್ದಾರೆ. ಪುತ್ತೂರು ತಾಲೂಕಿನಲ್ಲಿ ಭಾರೀ ಮಳೆಯಿಂದಾಗಿ ಕೆಲವೊಂದು ಅವಾಂತರಗಳು ಸೃಷ್ಟಿಯಾಗಿದ್ದು, ಸಾಮೆತಡ್ಕದ ಸಿಟಿಒ ರಸ್ತೆ ಸಮೀಪದಲ್ಲಿ ಮನೆಯ ಕಾಂಪೌಂಡ್ ಕುಸಿದು ಬಿದ್ದ ಘಟನೆ ನಡೆದಿದೆ. ಜಯಶೆಟ್ಟಿ ಎಂಬವರಿಗೆ ಸೇರಿದ ಮನೆಯ ಕಾಂಪೌಂಡ್ ಕುಸಿದು ಬಿದ್ದಿದೆ. ಘಟನಾ ಸ್ಥಳಕ್ಕೆ ಮಾಜಿ ಶಾಸಕ ಸಂಜೀವ ಮಠಂದೂರು ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದ್ರು. ಸೂಕ್ತ ಪರಿಹಾರ ಅಧಿಕಾರಿಗಳೊಂದಿಗೆ ಚರ್ಚಿಸಲಾಗುವುದು ಎಂದು ತಿಳಿಸಿದ್ದಾರೆ. ವೃದ್ಧ ಮಹಿಳೆಯೊಬ್ಬರ ಕುತ್ತಿಗೆಯಿಂದ ಚಿನ್ನದ ಸರ ಕಳ್ಳತನಕ್ಕೆ ಯತ್ನಿಸಿದ ಕಳ್ಳರಿಬ್ಬರನ್ನು ಪೊಲೀಸರು ಬಂಧಿಸಿ ವಶಕ್ಕೆ ಪಡೆದ ಘಟನೆ ನೆಲ್ಯಾಡಿ ಸಮೀಪದ ಅಡ್ಡಹೊಳೆ ಎಂಬಲ್ಲಿ ನಡೆದಿದೆ.
ಅಡ್ಡಹೊಳೆಯಲ್ಲಿ ಡ್ರೈ ಫ್ರೂಟ್ ಸೇರಿದಂತೆ ಇತರ ವಸ್ತುಗಳನ್ನು ಮಾರಾಟ ಮಾಡುವ ಅಂಗಡಿಯಲ್ಲಿದ್ದ ತ್ರೇಸ್ಯಾಮ ಎಂಬ ಮಹಿಳೆಯ ಕುತ್ತಿಗೆಯಲ್ಲಿದ್ದ ಚಿನ್ನದ ಸರ ಕಳ್ಳತನಕ್ಕೆ ಕಳ್ಳರು ಯತ್ನಿಸಿದ್ದು, ಆ ಯುವಕರಿಬ್ಬರನ್ನು ಬಂಧಿಸಲು ಮಹಿಳೆ ಸಹಾಯ ಮಾಡಿದ್ದಾರೆ. ಮಂಗಳೂರಿನಿಂದ ವಾಹನ ಮಾರಾಟಗಾರರಿಂದ ಟೆಸ್ಟ್ ಡ್ರೈವ್ ಮಾಡುತ್ತೇವೆ ಎಂದು ಸ್ಕೂಟಿಯೊಂದಿಗೆ ಪರಾರಿಯಾಗಿದ್ದ ಯುವಕರು ಅಡ್ಡಹೊಳೆಗೆ ಬಂದಿದ್ದರು ಎನ್ನಲಾಗಿದೆ. ಬೆಂಗಳೂರು ಯಶವಂತಪುರ ಮೂಲದ ರೋಹಿತ್ ಮತ್ತು ಅಶೋಕ್ ಬಂಧಿತರು. ಉಪ್ಪಿನಂಗಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಸಮಗ್ರ ಶಿಕ್ಷಣ ಅಭಿಯಾನದಡಿ ಸರ್ಕಾರಿ ಶಾಲೆ ಆಧುನಿಕಗೊಳಿಸುವ ಪಿಎಂ ಶ್ರೀ ಯೋಜನೆಗೆ 5 ರಾಜ್ಯಗಳು ಅಸಮ್ಮತಿ ಸೂಚಿಸಿವೆ. 3 ರಾಜ್ಯಗಳು ಇಕ್ಕಡೆಯ ಒಪ್ಪಂದಕ್ಕೆ ಸಹಿ ಮಾಡಿಲ್ಲ. ಬಿಜೆಪಿಯೇತರ ಇಲ್ಲವೇ ಎನ್ಡಿಎಯೇತರ ಸರ್ಕಾರಗಳು ಇರುವ ಕೇರಳ, ತಮಿಳುನಾಡು, ಪಡುವಣ ಬಂಗಾಳ, ಪಂಜಾಬ್, ದಿಲ್ಲಿ ರಾಜ್ಯಗಳು ಸಮಗ್ರ ಶಿಕ್ಷಣ ಅಭಿಯಾನದಡಿಯ ಪಿಎಂ ಶ್ರೀ ಯೋಜನೆಗೆ ಅಸಮ್ಮತಿ ಸೂಚಿಸಿವೆ. ಈ ಯೋಜನೆಯು ಎನ್ಇಪಿ ರಾಷ್ಟ್ರೀಯ ಶಿಕ್ಷಣ ಕಾರ್ಯಕ್ರಮದಡಿ ಬರುತ್ತದೆ. ಕರ್ನಾಟಕ ಮೊದಲಾದ ರಾಜ್ಯಗಳು ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ಒಪ್ಪಿಲ್ಲವಾದ್ದರಿಂದ ಇಲ್ಲಿ ಕೂಡ ಸಮಗ್ರ ಶಿಕ್ಷಣ ಅಭಿಯಾನದ ಪಿಎಂ ಶ್ರೀ ಯೋಜನೆ ಸರಿಯಾಗಿ ಜಾರಿಗೊಂಡಿಲ್ಲ. ಕೆಲವು ಶಾಲೆಗಳು ಮಾತ್ರ ಅಭಿವೃದ್ಧಿಯನ್ನು ಹೊಂದಿವೆ. ಮುಂದಿನ 5 ವರ್ಷಕ್ಕೆ 27,000 ಕೋಟಿ ನಿಧಿ ಇದಕ್ಕೆ ಗೊತ್ತು ಮಾಡಲಾಗಿದೆ. ಕೇಂದ್ರ ಸರ್ಕಾರದ 60% ಮತ್ತು ರಾಜ್ಯ ಸರ್ಕಾರದ 40% ನಿಧಿ ಬಳಸಿ ದೇಶದ 14,500 ಶಾಲೆಗಳನ್ನು ಅಭಿವೃದ್ಧಿಪಡಿಸುವ ಯೋಜನೆಯಿದು.